ವೇದಿಕೆಯನ್ನು ಅಲಂಕರಿಸಿದಂತಹ ಎಲ್ಲ ನಮ್ಮ ಹಿರಿಯರು, ಅಣ್ಣಂದರು, ಸರ್ಗಳು ನಮಸ್ಕರಿಸುತ್ತಾ, ಏನಿವತ್ತೊಂದು ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ನನ್ನ ಪ್ರೀತಿಯ ಅಣ್ಣ ನಾಗರಾಜಣ್ಣ ಹಾಗೂ ಕಾರ್ಯದರ್ಶಿಗಳಾದಂಥ ಶಿವಶಂಕರ್ ರೆಡ್ಡಿ ಸರು, ಉಪಾಧ್ಯಕ್ಷರಾದಂಥ ಅಭಿಲಾಷ್ ರೆಡ್ಡಿ ಅವರು, ಎಲ್ರಿಗೂ ನಮಸ್ಕರಿಸುತ್ತಾ, ನಮ್ಮ ಮುಳಬಾಗಿಲಿನಲ್ಲಿ ಇವತ್ತು ನಮ್ಮ ಟ್ರಸ್ಟ್ ಕಡೆಯಿಂದ ಏನು ಮುಂದೆ ಬರುತ್ತಿರುವಂತಹ SLC ಮಕ್ಕಳಿಗೆ ಈ ಒಂದು ಎಕ್ಸಾಮ್ ಪ್ಯಾಡನ್ನು ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಬೈರಕೂರು ಹೋಬಳಿ ಮಟ್ಟದಲ್ಲಿ ಎಲ್ಲ ಸುಮಾರು 5 ಸ್ಕೂಲು 158 ಮಕ್ಕಳಿಗೆ ಇವತ್ತು ನಾವು ಎಕ್ಸಾಮ್ ಪ್ಯಾಡನ್ನ ನೀಡಿ ಫೈನಲ್ ಇವಾಗ ನಿಮ್ಮ ಸ್ಕೂಲಲ್ಲಿ ನೀಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ನಮ್ಮ ನಾಗರಾಜಣ್ಣ ಯಾವುದೇ ಉದ್ದೇಶದಿಂದ ನಾವು ಬೇರೆ ರೀತಿಯಲ್ಲಿ ಯಾವುದೇ ಇದು ಮಾಡಿಲ್ಲ. ಏನೋ ಒಂದು ಮಕ್ಕಳಿಗೆ ನಮ್ಮೊಂದು ಕಿರು ಕಾಣಿಕೆ, ಯಾಕಂದರೆ ಮಕ್ಕಳಲ್ಲಿ ಒಂದು ಹುಮ್ಮಸ್ಸು ಬರಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಅಷ್ಟು ಬಿಟ್ಟರೆ ಬೇರೆ ಇದಿಲ್ಲ. ಮತ್ತು ನಮ್ಮ ತಾಲೂಕಲ್ಲಿ ನಮ್ಮ ಸೇವೆ ಭಾಳ ಮಾಡಿದ್ದೀವಿ. ಯಾಕಂದರೆ ಸರ್ ಹೇಳಿದ್ರು, ನಮ್ಮ ಅಣ್ಣ ಶೇಖರಣ್ಣ ಹೇಳ್ದ. ಮತ್ತು ಇವಾಗ ನಮ್ಮ ಸರ್ ಇದ್ಕೊಂಡು ಏನೋ ಯೂನಿಫಾರ್ಮ್ ಕೇಳ್ತಾ ಇದ್ದಾರೆ, ಅದನ್ನು ಹೋಗ್ಬಿಟ್ಟು ನಮ್ಮ ಅಣ್ಣಗೆ ನಾನು ಹೇಳ್ತೀನಿ. ಯಾಕಂದರೆ ಇವಾಗ ಈ ಅಕಾಡೆಮಿಕ್ ಎಲ್ಲ ಕ್ಲೋಸ್ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಬಂದರೆ ಮೇ ಜೂನಲ್ಲೇ ಬರ್ತೀನಿ, ಖಂಡಿತ ಬರ್ತೀನಿ. ನಾನು ನಮ್ಮ ಅಣ್ಣಗೆ ಹೇಳ್ಬಿಟ್ಟು ಮತ್ತೆ ಇದು ಮಾಡ್ತೀನಿ. ಈ ಸ್ಕೂಲು ವಿಶೇಷತೆ ಏನಂದರೆ, ನಮ್ಮ ಜನಪ್ರಿಯ ಕೋಲಾರ ಶಾಸಕರು ನಮ್ಮ ಕೊತ್ತೂರು ಮಂಜಣ್ಣ ಓದಿದ ಶಾಲೆ ಅಂತೆ. ಇವಾಗ ನಮ್ಗೊಂದು ಖುಷಿ ಏನಂದರೆ, ನಮ್ಮ ಟ್ರಸ್ಟಲ್ಲಿ ಎಂಥ ಮಹಾನ್ ವ್ಯಕ್ತಿ ಓದಿರೋ ಸ್ಕೂಲ್ ಕೂಡ ನಾವು ಈ ಥರ ಸಹಾಯ ಮಾಡ್ತೀವಿ ಅಂತ ನಮಗೆ ಒಂದು ಹೆಮ್ಮೆ ಬರ್ತಾ ಇದೆ ಇವಾಗ. ಅದೇ ರೀತಿ ನಮ್ಮ ಟ್ರಸ್ಟು ಇವಾಗ ಈ ಹೋಬಳಿ ಆದಮೇಲೆ ಇನ್ನೂ ಸುಮಾರು ನಮ್ಮ ಕಸ್ಬಾ ಹೋಬಳಿ ಆಗ್ಬೋದು, ತಾಯಲೂರು ಹೋಬಳಿ ಆಗ್ಬೋದು, ತುಕ್ಸಂದ್ರ ಹೋಬಳಿ ಆಗ್ಬೋದು, ಅವನಿ ಹೋಬಳಿ ಆಗ್ಬೋದು, ಎಲ್ಲ ತಾಲೂಕೆಲ್ಲ ಮಕ್ಕಳಿಗೆ ನಾವು ಹೆಚ್ಚಾಗಿ ಸಹಕಾರ ಕೊಡ್ತೀವಿ. ಮತ್ತು ಆರೋಗ್ಯದ ಒಂದು ಯಾರಾದರೂ ಆಗಲಿ ಅಲ್ಲಿ ಸ್ವಲ್ಪ ಹೆಲ್ಪ್ ಇದ್ದರೆ, ಅವರು ಪ್ರಾಬ್ಲಮ್ ಇದ್ದರೆ ಅವ್ರಿಗೂ ನಾವು ಹೆಲ್ಪ್ ಮಾಡ್ತೀವಿ. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಏನಾದರೂ ತೊಂದರೆ ಇದ್ದರೆ ಅವ್ರಿಗೂ ನಾವು ಹೆಲ್ಪ್ ಮಾಡ್ತೀವಿ. ಬುದ್ಧಿಮಾಂದ್ಯ ಶಾಲಾ ಮಕ್ಕಳಿಗೆ ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ರೀತಿಯಲ್ಲಿ ನಮ್ಮ ತಾಲೂಕಲ್ಲ, ಕೋಲಾರ ಜಿಲ್ಲೆ ಎಲ್ಲೂ ನಮ್ಗೆ ಎಲ್ಲಿ ಯಾರಾದರೂ ಹಿಂಗೆ ಪ್ರಾಬ್ಲಮ್ ಅಂದರೆ ನಾವು ಮಾಡ್ತಾ ನಮ್ಮ ಟ್ರಸ್ಟ್ ಕಡೆಯಿಂದ ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರಾದ ನಾಗರಾಜ್ ಅಣ್ಣಗೆ, ಶಿವಶಂಕರ್ ರೆಡ್ಡಿ ಅವ್ರಿಗೆ ದೇವರು ಎಲ್ಲ ಅವ್ರಿಗೆ ಉತ್ತಮ ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಅವ್ರಿಗೆ ಭಗವಂತ ಇನ್ನೂ ಆಯುಸ್ ಕೊಟ್ಟು, ನಾನು ಈ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಜನರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಎಲ್ಲರ ಪರವಾಗಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ.